ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಹರೀಶ್. ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಭರ್ಜರಿ ಬಹುಮತ ಪಡೆದು ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ಗೆ ಲೋಕಸಭಾ ಚುನಾವಣೆಯ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಹೀಗಾಗಿ congress ಹೈಕಮಾಂಡ್ ಕೊಟ್ಟ ಟಾರ್ಗೆಟ್ನಂತೆ 20 ಕ್ಷೇತ್ರಗಳನ್ನು ಗೆಲ್ಲುವ ವಿಶ್ವಾಸದಲ್ಲಿ congress ನಾಯಕರಿದ್ದಾರಂತೆ. ಆದರೆ ನಿರೀಕ್ಷೆಯಂತೆ ಕ್ಷೇತ್ರಗಳನ್ನು ಗೆಲ್ಲಬಹುದು, ಕಷ್ಟವಾಗಬಹುದು ಎನ್ನುವ ಮಾತುಗಳು ಸಹ ಕೇಳಿಬಂದಿದ್ದು, congress ಪಕ್ಷದಲ್ಲಿ ಸಂಪುಟ ಸರ್ಜರಿಯ ಗಾಸಿಪ್ಗಳು ಸಹ ಕೇಳಿಬರ್ತಾ ಇದೆ. ಈ ಬಾರಿ congress ಯೋಜನೆಗಳಿಂದಾಗಿ ರಾಜ್ಯದಲ್ಲಿ congress ಪರವಾದ ಅಲೆ ಇದೆ ಎಂಬ ವಿಶ್ವಾಸದಲ್ಲಿರುವ congress ನಾಯಕರಿಗೆ ಈ ಬಾರಿ ಡಬಲ್ ಡಿಜಿಟ್ನ ಬಗ್ಗೆ ಆಶಾಭಾವನೆಯನ್ನ ಹೊಂದಿದ್ದಾರಂತೆ. 5 ಗ್ಯಾರಂಟಿಗಳು ಕೈ ಹಿಡಿದರೆ ಹೆಚ್ಚು ಸೀಟ್ ಬರಬಹುದು ಎಂಬ ನಿರೀಕ್ಷೆಯಲ್ಲಿ congress ಪಕ್ಷವಿದೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Nextnews Kannada. ಧನ್ಯವಾದಗಳು.